ವಾಟ್ಸಪ್ ಬಳಕೆದಾರರ ಸುರಕ್ಷತೆಗಾಗಿ ಮೆಟಾ ಒಂದಲ್ಲ ಒಂದು ಫೀಚರ್ ಬಿಡುಗಡೆ ಮಾಡ್ತಲೇ ಇರತ್ತೆ. ಈಗಂತೂ ಎಐ ಯುಗ ಆಗಿರೋದ್ರಿಂದ ನಮ್ಮ ನಂಬರ್, ಪರ್ಸನಲ್ ಡೀಟೇಲ್ಸ್ ಯಾವಾಗ ಯಾರಿಗೆ ಟ್ರಾನ್ಸ್ಫರ್ ಆಗುತ್ತೆ ಎಂದು ಹೇಳೋಕೆ ಸಾಧ್ಯನೇ ಇಲ್ಲ. ಬಳಕೆದಾರರ ಸುರಕ್ಷತೆಗಾಗಿ ಅಪರಿಚಿತ ಮೆಸೇಜ್ಗಳಿಗೆ ಬ್ರೇಕ್ ಹಾಕುವಂತಹ ಫೀಚರ್ ಅನ್ನ ವಾಟ್ಸಪ್ ಪರಿಚಯಿಸುತ್ತಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತೀವಿ, ಈ ಸ್ಟೋರಿ ನೋಡಿ.
ವಾಟ್ಸ್ಆಪ್ ಮೂಲಕ ಸ್ಕ್ಯಾಮ್ ಮಾಡುವವರಿಗೆ, ಕಿರುಕುಳ ನೀಡುವವರಿಗೆ ನಿಮ್ಮ ಫೋನ್ ಸಂಖ್ಯೆ ಸಿಕ್ಕರೆ ನಿಮಗೆ ಸಂದೇಶಗಳು, ಅಪ್ಲಿಂಕ್ಗಳು, ವೆಬ್ಸೈಟ್ ಲಿಂಕ್ಗಳನ್ನು ಹಂಚಿಕೊಂಡು ವಂಚನೆ ಮಾಡಬಹುದು. ಜೊತೆಗೆ ನಿಮ್ಮ ಮೊಬೈಲ್ಗೆ ವೈರಸ್ ಬಿಡುವ ಮೂಲಕ ನಿಮ್ಮ ವೈಯಕ್ತಿಕ ಡೇಟಾ ಕದೀತಾರೆ. ಜೊತೆಗೆ ನಿಮಗೆ ಸಂದೇಶದ ಮೂಲಕ ಸಂಪರ್ಕ ಮಾಡ್ತಾರೆ. ಫೋನ್ ನಂಬರ್ ಒಂದಿದ್ರೆ ಸಾಕು, ಯಾವುದೇ ಬಳಕೆದಾರರಿಗೆ ಯಾರು ಬೇಕಾದರೂ ಮೆಸೇಜ್ ಕಳುಹಿಸಬಹುದು. ಆದರೆ ಈ ವೈಶಿಷ್ಟ್ಯವನ್ನ ದುರುಪಯೋಗ ಪಡಿಸಿಕೊಳ್ಳುವ ಕೆಲವರು ಅಪರಿಚಿತರಿಗೆ ಸ್ಕ್ಯಾಮ್ ಮೆಸೇಜ್, ಫಿಶಿಂಗ್ ಮೆಸೇಜ್ಗಳನ್ನ ಕಳುಹಿಸ್ತಾ ಇರ್ತಾರೆ. ಇದು ಮೆಸೇಜ್ ಪಡೆದವರಿಗೆ ತೀರಾ ಕಿರಿಕಿರಿ ಉಂಟು ಮಾಡುತ್ತೆ. ಫಿಶಿಂಗ್ ಮೆಸೇಜುಗಳಲ್ಲಿನ ಲಿಂಕ್ ಕ್ಲಿಕ್ ಮಾಡಿ ಅನೇಕರು ಮೋಸ ಹೋಗ್ತಾರೆ. ನಮಗೆ ತಿಳಿಯದೆ ಇರುವವರೆಲ್ಲ ಕರೆ ಮಾಡಿ ಕ್ರೆಡಿಟ್ ಕಾರ್ಡ್, ಸಾಲ ತಗೊಳ್ಳಿ ಅಂತ ಕರೆ ಮಾಡಿ ಕಿರಿಕಿರಿ ಮಾಡುವುದು ಉಂಟು. ಸದ್ಯ ಇದಕ್ಕೆಲ್ಲ ಅಂತ್ಯ ಹಾಡೋದಕ್ಕೆ ಸಜ್ಜಾಗಿರುವ ವಾಟ್ಸ್ಆಪ್ ಹೊಸದೊಂದು ಸುರಕ್ಷತಾ ವೈಶಿಷ್ಟ್ಯವನ್ನ ಪರಿಚಯಿಸೋದಕ್ಕೆ ಮುಂದಾಗಿದೆ. ಯಾವುದೇ ಅಪರಿಚಿತ ಸಂಖ್ಯೆಯಿಂದ ಮೆಸೇಜುಗಳು ಬಾರದಂತೆ ಈ ವೈಶಿಷ್ಟ್ಯ ತಡೆಯಲಿದೆ. ಬಳಕೆದಾರರಿಗೆ ಅಪರಿಚಿತ ಸಂಖ್ಯೆಗಳಿಂದ ಬರುವ ಸಂದೇಶಗಳನ್ನ ನಿರ್ಬಂಧಿಸೋದಕ್ಕೆ ಅನುವು ಮಾಡಿಕೊಡುತ್ತೆ. ಈ ವೈಶಿಷ್ಟ್ಯವನ್ನ ಬಳಕೆದಾರರು ಸ್ವತಃ ತಾವಾಗಿಯೇ ಸಕ್ರಿಯಗೊಳಿಸಬೇಕಾಗತ್ತೆ. ಒಮ್ಮೆ ಸಕ್ರಿಯಗೊಳಿಸಿದ ನಂತರ ಅಪರಿಚಿತ ಸಂಖ್ಯೆಯಿಂದ ಬರುವ ಸಂದೇಶಗಳು ನಿರ್ದಿಷ್ಟ ಪ್ರಮಾಣವನ್ನ ಮೀರಿದ್ರೆ ವಾಟ್ಸ್ಆಪ್ ಸ್ವಯಂಚಾಲಿತವಾಗಿ ಅವುಗಳನ್ನ ನಿರ್ಬಂಧಿಸುತ್ತೆ. ಅಪರಿಚಿತ ಸಂಖ್ಯೆಯಿಂದ ಬರುವ ಮೆಸೇಜ್ ಬ್ಲಾಕ್. ಶೀಘ್ರದಲ್ಲೇ ವಾಟ್ಸ್ಆಪ್ನಲ್ಲಿ ಹೊಸ ವೈಶಿಷ್ಟ್ಯ ಪರಿಚಯ. ವಾಬಿಟಾ ಇನ್ಫೋ ವೆಬ್ಸೈಟ್ ಮೊದಲ ಬಾರಿಗೆ ಈ ಬಗ್ಗೆ ಮಾಹಿತಿಯನ್ನು ನೀಡಿದ್ದು, ಈ ವೈಶಿಷ್ಟ್ಯ ಬಳಕೆದಾರರಿಗೆ ವಾಟ್ಸ್ಆಪ್ನಲ್ಲಿ ಸ್ಕ್ಯಾಮ್ ಸಂದೇಶಗಳನ್ನು ಕಡಿಮೆಗೊಳಿಸುವುದಕ್ಕೆ ಸಹಾಯ ಮಾಡುವುದಲ್ಲದೆ ಅನಗತ್ಯ ಸಂದೇಶಗಳನ್ನು ಸ್ವಯಂಚಾಲಿತವಾಗಿ ನಿರ್ಬಂಧಿಸುವ ಮೂಲಕ ನಿಮ್ಮ ಸ್ಮಾರ್ಟ್ಫೋನ್ ಕಾರ್ಯಕ್ಷಮತೆಯನ್ನು ಸುಧಾರಿಸುವುದಕ್ಕೆ ಸಹಾಯ ಮಾಡುತ್ತೆ. ಅಪರಿಚಿತ ಸಂಖ್ಯೆಯಿಂದ ಆರಂಭದ ಕೆಲ ಸಂದೇಶಗಳು ಆಪ್ನಿಂದ ಸ್ವೀಕರಿಸಲ್ಪಡುತ್ತೆ. ಆದರೆ ಆ ಸಂಖ್ಯೆಯಿಂದ ಒಂದೇ ಸಮನೆ ಸಂದೇಶಗಳು ಬರಲಾರಂಭಿಸಿದ್ರೆ ಅದನ್ನ ಸ್ಕ್ಯಾಮ್ ಎಂದು ಪರಿಗಣಿಸಿ ವಾಟ್ಸ್ಆಪ್ ಆ ನಂಬರನ್ನ ಸ್ವಯಂಚಾಲಿತವಾಗಿ ಬ್ಲಾಕ್ ಮಾಡುತ್ತೆ. ವಾಟ್ಸ್ಆಪ್ ಈಗಾಗಲೇ ಆಡಿಯೋ ಮತ್ತು ವಿಡಿಯೋ ಕರೆಗಳಿಗೆ ಇದೇ ರೀತಿಯ ವೈಶಿಷ್ಟ್ಯವನ್ನ ಹೊಂದಿದೆ. ಅಪರಿಚಿತ ಸಂಖ್ಯೆಯಿಂದ ವಾಟ್ಸ್ಆಪ್ ಕರೆ ಬಂದಾಗ ಅದು ಸ್ವಯಂಚಾಲಿತವಾಗಿಯೇ ಸೈಲೆನ್ಸ್ ಆಗುತ್ತೆ. ವಾಟ್ಸ್ಆಪ್ ಇದು ಸ್ಮಾರ್ಟ್ಫೋನ್ಗಳಲ್ಲಿ ಉಚಿತವಾಗಿ ಡೌನ್ಲೋಡ್ ಮಾಡಿಕೊಂಡು ಬಳಸಲಾಗುವ ಮೆಸೆಂಜರ್ ಅಪ್ಲಿಕೇಶನ್ ಆಗಿದೆ. ಇಂಟರ್ನೆಟ್ ಮೂಲಕ ವಾಟ್ಸ್ಆಪ್ನಲ್ಲಿ ಸಂದೇಶಗಳು, ಚಿತ್ರಗಳು, ಆಡಿಯೋ, ವಿಡಿಯೋವನ್ನ ಕಳುಹಿಸಬಹುದು. ಕಂಪ್ಯೂಟರ್ನ ಡೆಸ್ಕ್ಟಾಪ್ ಬ್ರೌಸರ್ ಮೂಲಕ ವಾಟ್ಸ್ಆಪ್ ಬಳಸಬಹುದು. ವಾಟ್ಸ್ಆಪ್ ಸದ್ಯ ಭಾರತದ ಅತ್ಯಂತ ಜನಪ್ರಿಯ ಮೆಸೇಜಿಂಗ್ ಪ್ಲಾಟ್ಫಾರ್ಮ್ ಆಗಿದೆ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು.
ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.